ಹಾಯ್ ಫ್ರೆಂಡ್ಸ್, ಇಂದು ಕರ್ನಾಟಕ ಮಾರ್ಕೆಟೆಯ ಹತ್ತಿ ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ರೇಟ್ ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮೊದಲಾಗಿ ಹತ್ತಿ ಬೆಲೆಗಳನ್ನು ನೋಡ್ತಾ ಇದ್ದೀವಿ. ದಿನಾಂಕ 19 ಮಾರ್ಚ್ 2025. ಗಂಗಾವತಿ ಮಾರುಕಟ್ಟೆಯಲ್ಲಿ BT variety ಹತ್ತಿ ಕ್ವಿಂಟಲಿಗೆ ಕಡಿಮೆ ಬೆಲೆ 6765, ಹೆಚ್ಚಿನ ಬೆಲೆ 7100, ಮಧ್ಯಸ್ಥ ಬೆಲೆ 6925. ಗಂಗಾವತಿ ಮಾರುಕಟ್ಟೆಯಲ್ಲಿ ಹತ್ತಿ ಇತರೆ ವೆರೈಟಿ 6574 ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 7415, ಮಧ್ಯಸ್ಥ ಬೆಲೆ 7191. ಇನ್ನು ಗಂಗಾವತಿ ಮಾರುಕಟ್ಟೆಯಲ್ಲಿ BT variety grade A variety ಹತ್ತಿ ಕ್ವಿಂಟಲಿಗೆ ಕಡಿಮೆ ಬೆಲೆ 6590ರಿಂದ ಹೆಚ್ಚಿನ ಬೆಲೆ 7311, ಮಧ್ಯಸ್ಥ ಬೆಲೆ 7150. ಹಾವೇರಿ ಮಾರುಕಟ್ಟೆಯಲ್ಲಿ ಹತ್ತಿ ಕಡಿಮೆ ಬೆಲೆ 5300, ಹೆಚ್ಚಿನ ಬೆಲೆ 6819, ಮಧ್ಯಸ್ಥ ಬೆಲೆ 6229. ರಾಯಚೂರು ಮಾರುಕಟ್ಟೆಯಲ್ಲಿ ಹತ್ತಿ ಕಡಿಮೆ ಬೆಲೆ 6600 ರೂಪಾಯಿಯಿಂದ ಹೆಚ್ಚಿನ ಬೆಲೆ 7533, ಮಧ್ಯಸ್ಥ ಬೆಲೆ 7109. ಅತ್ಯಧಿಕ ಪ್ರಮಾಣದಲ್ಲಿ ರಾಯಚೂರು ಮಾರ್ಕೆಟಲ್ಲಿ ಹತ್ತಿ ಅನ್ನೋದು ಬರ್ತಾ ಇದೆ. ಗರಿಷ್ಠವಾಗಿ ರಾಯಚೂರು ಮಾರ್ಕೆಟಲ್ಲಿ ಹತ್ತಿ 7500 ರೇಟ್ ಅನ್ನೋದು ನಡೆದಿದೆ. ಕೊಬ್ಬರಿ ಬೆಲೆಗಳ ವಿವರಣೆ. ಅರಸೀಕೆರೆ ಮಾರ್ಕೆಟಲ್ಲಿ ಕೊಬ್ಬರಿ 15,000 ರೂಪಾಯಿ ಇದೆ ಕ್ವಿಂಟಲಿಗೆ. ತುರುವೇಕೆರೆ ಮಾರ್ಕೆಟಲ್ಲಿ 14,000ರಿಂದ ಹೆಚ್ಚಿನ ಬೆಲೆ 15,700, ಮಧ್ಯಸ್ಥ ಬೆಲೆ 14,000. ಅರಸೀಕೆರೆ ಮಾರ್ಕೆಟಲ್ಲಿ ಇತರೆ ವೆರೈಟಿ ಕೊಬ್ಬರಿ 9200ರಿಂದ ಹೆಚ್ಚಿನ ಬೆಲೆ 14,000 ಇದೆ. ಇನ್ನು ಮಿಲ್ಲಿಂಗ್ ವೆರೈಟಿ ಅರಸೀಕೆರೆ ಕೊಬ್ಬರಿ ಕ್ವಿಂಟಲಿಗೆ 12,600 ರೂಪಾಯಿ ಇದೆ. ಬಂಟ್ವಾಳ ಮಾರ್ಕೆಟಲ್ಲಿ ಕೊಬ್ಬರಿ 8700 ರೂಪಾಯಿಂದ ಹೆಚ್ಚಿನ ಬೆಲೆ 10,000, ಮಧ್ಯಸ್ಥ ಬೆಲೆ 9,000. ಮಧುಗಿರಿ ಮಾರ್ಕೆಟಲ್ಲಿ 7,000ರಿಂದ ಹೆಚ್ಚಿನ ಬೆಲೆ 9600, ಮಧ್ಯಸ್ಥ ಬೆಲೆ 9500. ತುರುವೇಕೆರೆ ಮಾರ್ಕೆಟಲ್ಲಿ ಇತರೆ ವೆರೈಟಿ ಕೊಬ್ಬರಿ 11,000 ರೂಪಾಯಿ ರೇಟ್ ಅನ್ನೋದು ನಡೆದಿದೆ. ಇದಿಷ್ಟು ಇಂದು ಕರ್ನಾಟಕ ಮಾರ್ಕೆಟಲ್ಲಿ ನಡೆದಂಥ ಹತ್ತಿ ಮತ್ತು ಕೊಬ್ಬರಿ ಬೆಲೆಗಳ ವಿವರಣೆ. ಇಂತಹ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ. ವಿಡಿಯೋವನ್ನು ಲೈಕ್ ಮಾಡುವುದರಿಂದ ಇನ್ನೂ ಹೆಚ್ಚಿನ ರೈತ ಬಂಧುಗಳೆಲ್ಲರಿಗೂ ಈ ವಿಡಿಯೋ ರಿಕಮೆಂಡೇಷನ್ ಆಗುತ್ತದೆ. ಆದ್ದರಿಂದ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.